ನಮಸ್ಕಾರ ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ. ಸೊ ನಮ್ಮ ಕರ್ನಾಟಕದ ಫೇವ್ರೇಟ್ ಫುಡ್ ಅಂತಲೇ ಹೆಸರುವಾಸಿಯಾಗಿರ್ತಕ್ಕಂಥ ಒಂದು ಏನು ಫುಡ್ಡು ಆಹಾರ ಏನಿದೆ ಮುದ್ದೆ, ರಾಗಿ ಮುದ್ದೆ. ಸೊ ಇವತ್ತಿನ ದಿನ ಅದರ ಒಂದು ಪರಿಚಯ ಮಾಡಿಸ್ಕೊಳ್ಳೋದಕ್ಕೆ ಬಂದಿದ್ದೀನಿ. ಸೊ ನಾವು ರಾಗಿ ಮುದ್ದೆ ಅಂತೂ ನೋಡಿದ್ದೀವಿ ಪ್ರತಿಯೊಂದು ಹೋಟ್ಲಲ್ಲೂ. ಸೊ ನಿಮಗೆ ರಾಗಿ ಯಾವ ಥರ ಬರುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ ಬನ್ನಿ. ನೋಡಿ ಸ್ನೇಹಿತರೆ, ಇದು ರಾಗಿ ಹೊಲ. ಸೊ ನೋಡ್ಬೋದು, ಇದು ರಾಗಿ ತೆನೆ ನೋಡಿದ್ರಲ್ಲ. ಸೊ ಈ ಒಂದು ರಾಗಿ ಹೊಲದಿಂದನೇ ರಾಗಿ ತೆನೆ ಬರುತ್ತೆ. ಸೊ ಈ ಒಂದು ರಾಗಿ ತೆನೆ ಕೆಲವು ದಿನಗಳಲ್ಲಿ ಒಂದು ಹಳದಿ ಕಲರಿಗೆ ತಿರು ತಿರುಗುತ್ತೆ. ಹಳದಿ ಕಲರಿಗೆ ತಿರುಗಿದ ಮೇಲೆ ಅದನ್ನು ಕಟಾವು ಮಾಡಿ ಸೊ ನಾವು ಕಣ ಮಾಡಿ ಅದನ್ನು ಶೇಖರಣೆ ಮಾಡ್ತೀವಿ. ಸೊ ಆವಾಗ ಈ ಒಂದು ಬಿಳಿ ಕಾಳು ಕೆಂಪಾಗಿ ಕೆಂಪಾಗುತ್ತೆ ಅವಾಗ. ನೋಡಿ, ಇದು ರಾಗಿ ಕಾಳು, ಇದಿನ್ನೂ ಬಿಳಿ ಬಿಳಿ ಇದೆ, ಅದು ಕೆಂಪಾಗುತ್ತೆ. ಸೊ ಅದನ್ನು ಪುಡಿ ಮಾಡಿ ನಾವು ರಾಗಿ ಮುದ್ದೆ ಮಾಡ್ತೀವಿ, ರಾಗಿ ಶಾವಿಗೆ ಮಾಡ್ತೀವಿ, ರಾಗಿ ಉಪ್ಪಿಟ್ಟು ಮಾಡ್ತೀವಿ, ರಾಗಿ ವಡೆ ಮಾಡ್ತೀವಿ, ರಾಗಿ ಪ್ರತಿಯೊಂದು ಐಟಮು ಸಹ ಈಗ ಒಂದು, ಯಾಕಂದರೆ ಇದರಲ್ಲಿ ಪೌಷ್ಟಿಕಾಂಶ ಜಾಸ್ತಿ ಇರೋದ್ರಿಂದ ಎಲ್ಲ ವಿಧದ ವಿಧವಾದಂಥ ಊ ತಿನಿಸುಗಳನ್ನ ಈ ಒಂದು ರಾಗಿಯಿಂದಲೇ ಮಾಡಬೇಕು ಅಂತ ಒಂದು ಸರ್ಕಾರದ ಒಂದು ಗಮನವೂ ಇದೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ನಮಗೆ ರಾಗಿ ಎಲ್ಲಿಂದ ಬರುತ್ತೆ ಅಂತ ಸೊ ನಾವು ಇವತ್ತು ತಿಳ್ಕೊಂಡಿದ್ದೀವಿ. ನೋಡಿ, ಇದು ಇನ್ನೂ ಹೂ ಹೂ ಆಗ್ತಾಯಿದೆ, ತೆನೆಯ ಒಳಗಡೆ ಹೂ ಆಗ್ತಾಯಿದೆ ನೋಡಿ. ಇದು ಹೂ ಆಗಿರೋದು, ಇದು ತೆನೆ. ನಂತರ ಇದು ಕಾಳಾಗುತ್ತೆ. ಇದು ಹಳದಿ ಕಲರ್ಗೆ ಈ ತೆನೆ ಪೂರ್ತಿ ಒಣಗಿಬಿಡುತ್ತೆ, ಹಳಗಿ ಹಳದಿ ಕಲರ್ ಆಗುತ್ತೆ. ಸೊ ಆವಾಗ ಕಟಾವು ಮಾಡ್ತಾರೆ. ಓಕೆ ಸ್ನೇಹಿತರೆ, ನಿಮ್ಮ ಅನಿಸಿಕೆ ಏನಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.